ಸಿನಿಮಾ ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಹಾರರ್ ಮೂವಿ ಅಂತ ಮಾಡಿದ್ದಾರೆ. ಸೊ ಒಂದು ಮೆಸೇಜ್ ಕೂಡ ಇದೆ, ನಾಯಿ ಯಾವ ರೀತಿ ನಾವು ನೋಡ್ಕೋಬೇಕು ಅಂತ ಆ, ಒಂದು ಸಂದೇಶ ಕೂಡ ಆಗಿದೆ ಈ ಪಿಕ್ಚರಿಂದ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಹಾರರ್ ಮತ್ತು ಮೆಸೇಜ್ ಚೆನ್ನಾಗಿದೆ. So thank you very much.
Cinema ಹೇಗಿದೆ?
ಚೆನ್ನಾಗಿದೆ ಸರ್, ನೋಡ್ಬೋದು. ಚೆನ್ನಾಗಿದೆ, ಚೆನ್ನಾಗಿದೆ ಫಿಲಮ್, ಚೆನ್ನಾಗಿ ನೋಡ್ಬೋದು.
ಏನ್
ಮೆಸೇಜ್ ಇದೆ, ನಾಯಿ ಕಚ್ಚಿದ್ರೆ ಏನಂದ್ರೆ ರೇಬಿಸ್, ರೇಬಿಸ್ ಒಳ್ಳೆ ಮೆಸೇಜ್ ಕೊಡುತ್ತೆ ರೇಬಿಸ್ ಬಗ್ಗೆ.
ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ನಮ್ಮ ಕಲಿಗೌಡರು. ಕನ್ನಡ ಪಿಕ್ಚರು ಬಂದು ನೋಡಬೇಕು, ಸೂಪರ್ ಮೆಸೇಜ್ ಇದೆ, ಬಂದು ನೋಡಿ.
ಏನ್ ಇಷ್ಟ ಆಯ್ತು ಸರ್ ಸಿನಿಮಾ?
ಸರ್, ಒಳ್ಳೆ ಮೆಸೇಜ್ ಸರ್, ನಾಯಿದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ನಾಯಿ ಕಚ್ಚಿದ್ರೆ ಏನು, ಅದಕ್ಕೆ ಏನೇನು ಕಾಯಿಲೆ ಬರುತ್ತೆ, ಬಂದು ನೋಡಬೇಕು. ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ.
ಡೈರೆಕ್ಷನ್ ಎಲ್ಲ ಹೆಂಗಿದೆ? ಹೊಸ
ಕಲಿಗೌಡರು ಸೂಪರ್ ಮಾಡಿದ್ದಾರೆ.
ಈ ಮೂವಿ ನಾವು ಚೆನ್ನಾಗಿದೆ ಅಂತ ಹೇಳೋಕ್ಕೆ ಎಲ್ಲ ಒಂದು ಬಂಗ್ಲೆ ಸ್ಟೋರಿ ಅಂತ ಚೆನ್ನಾಗಿದೆ. ಎಲ್ಲ ಎಲ್ಲ ಕಡೆಯೂ ಡೈರೆಕ್ಷನ್ಗಳು ಚೆನ್ನಾಗಿ ಮಾಡಿಸಿದ್ದಾರೆ. ಡೈರೆಕ್ಟ್ರು ಹೊಸಬರಾದ್ರೂ ಪರವಾಗಿಲ್ಲ, ಎಲ್ಲರೂ ಕುತ್ಕೊಂಡು ನೋಡ್ಬೋದು, ಅಂಥ ಒಳ್ಳೆ ಪಿಕ್ಚರ್. ಈ ಸಿನಿಮಾದಲ್ಲಿ ನಾಯಿದು ಇಷ್ಟ ಆಯಿತು, ಮತ್ತು ಜನಗಳು ಆ್ಯಕ್ಟಿಂಗ್ ಮಾಡೋದು ಅದು ಭಾಳ ಚೆನ್ನಾಗಿದೆ. ಈ ಆ್ಯಕ್ಟ್ ಮೆಸೇಜ್ ಮಾತ್ರ ನಾಯಿದ ಮೆಸೇಜ್ ಇಲ್ಲ, ಒಂದು ಮಂಗಳ ಸ್ಟೋರಿ, ಸಿಂಪಲ್ ಸ್ಟೋರಿ.
ಮೆಸೇಜ್ ಕೊಟ್ಟಿದ್ದಾರೆ?
ಆದ್ರೂ ಈ ಡೈರೆಕ್ಷನ್ಗಳು ಜನಗಳ ಹತ್ರ ಮಾಡಿಸಿದ್ದಾರೆ, ಅದಕ್ಕೆ ನಾವು ತಾರೀಫ್ ಮಾಡಬೇಕು. ನೋಡಿ, ಎಲ್ಲೂ ಬೋರ್ ಆಗಲ್ಲ, ಪಿಕ್ಚರ್ ಮಾತ್ರ ನೋಡ್ಬೋದು, ಯಾರು ಬೇಕಾದ್ರೂ ನೋಡೋದು, ತುಂಬ ಚೆನ್ನಾಗಿದೆ. ಅಷ್ಟೇ ಸರ್.